ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮ ಅಮೃತ. ಹುಟ್ಟು ಸಾವು ಖಚಿತ. ನಾವು ಹುಟ್ಟೋದಕ್ಕಿಂತ ಮುಂಚೆ ಎಲ್ಲಿದ್ವಿ, ಸತ್ತಾದ್ಮೇಲೆ ಎಲ್ಲಿಗೆ ಹೋಗ್ತೀವಿ? ಮೊದಲಿಗೆ ನಮ್ಮ ಪ್ರಯಾಣವನ್ನ ನೋಡೋಣ. ಅಹಂ ಬ್ರಹ್ಮಾಸ್ಮಿ ಅಂತೀವಿ, ನಮ್ಮಲ್ಲೇ ಬ್ರಹ್ಮನಿದ್ದಾನೆ ಅಂತೀವಿ. ಮತ್ತೆ ನಾವು ಹುಟ್ಟೋದಕ್ಕಿಂತ ಮುಂಚೆ ಎಲ್ಲಿದ್ವಿ, ನಮ್ಮ ಪ್ರಯಾಣ ಹೇಗಿರುತ್ತೆ ಅಂದ್ರೆ ಪೂರ್ಣಾತ್ಮ ಅಂದ್ರೆ ಪರಮಾತ್ಮ ಅಂತ ಕರಿತೀವಲ್ವಾ, ಅದರಿಂದ ನಾವು ವಿಭಾಗಗಳಾಗಿರುವಂತಹ ಅಂಶಾತ್ಮಗಳು. ಅಂಶಾತ್ಮದಿಂದ ಜೀವಾತ್ಮ, ಜೀವಾತ್ಮದಿಂದ ಜೀವ. ಜೀವ ಅಂದ್ರೆ ನಾವು ಉಸಿರಾಡ್ತಾ ಇರುವಂತಹದ್ದು. ನಾವೆಲ್ಲರೂ ಮತ್ತೆ ಪೂರ್ಣಾತ್ಮಕ್ಕೆ ಸೇರ್ತೀವ ಅಂದ್ರೆ ಖಂಡಿತ ಇಲ್ಲ, ನಾವೇ ಮತ್ತೆ ಒಂದು ಪೂರ್ಣಾತ್ಮವಾಗಿ ತಯಾರಾಗ್ತೀವಿ. ಇದು ಹೇಗೆ ಪೂರ್ಣಾತ್ಮ, ಪೂರ್ಣಾತ್ಮದಿಂದ ಅಂಶಾತ್ಮ, ಅಂಶಾತ್ಮದಿಂದ ಜೀವಾತ್ಮ, ಜೀವಾತ್ಮದಿಂದ ಜೀವ. ಇದೇನೋ ಲಾಂಗ್ ಆಗಿದೆಯಲ್ಲ ಅಂತೀರಾ? ತುಂಬಾ ಸಿಂಪಲ್ಲು. ಈಗ ಒಂದು ಚಪಾತಿ ಇಟ್ಟಿರತ್ತೆ, ಅದರಿಂದ ನಾವು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿದ್ರೆ ಹೇಗೆ ಅದೆಲ್ಲ ಸಪ್ರೇಟ್ ಸಪ್ರೇಟ್ ಆಗುತ್ತಲ್ವಾ, ಅದೇ ತರನೇ ನಾವು ಸಹ ಪೂರ್ಣಾತ್ಮದಿಂದ ಬೇರೆ ಆದಂತಹ ಅಂದ್ರೆ ವಿಭಾಗಗಳು ಅಂತ ಹೇಳ್ಬಹುದು. ಇಲ್ಲಿ ಮತ್ತೆ ನಾವು ಪೂರ್ಣಾತ್ಮವಾಗಿ ಹೇಗೆ ತಯಾರಾಗ್ತೀವಿ, ಯಾಕೆ ನಾವು ಮತ್ತೆ ಪೂರ್ಣಾತ್ಮಕ್ಕೆ ಅಂದ್ರೆ ಆ ಭಗವಂತನಲ್ಲಿ ಯಾಕೆ ಸೇರಲ್ಲ ಅಂದ್ರೆ, ತಾಯಿ ಮಗುವಿಗೆ ಜನ್ಮ ಕೊಡ್ತಾಳೆ, ಮತ್ತೆ ಆ ಮಗು ತಾಯಿ ಒಳಗಡೆ ಹೋಗಕ್ಕಾಗತ್ತಾ? ಇಲ್ಲ. ಆ ಮಗುವು ಬೆಳೆದು ಮತ್ತೊಂದು ತಾಯಿಯಾಗಿ ಇನ್ನೊಂದು ಮಗುವಿಗೆ ಜನ್ಮ ಕೊಡುತ್ತೆ. ಈ ರೀತಿ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗುತ್ತೆ. ಸೊ ನಾವೆಲ್ಲರೂ ಕೂಡ ಜೀವಾತ್ಮಗಳೇ. ಇದು ಧ್ಯಾನ ಮಾಡೋರು ಇರಬಹುದು, ಧ್ಯಾನ ಮಾಡದೇ ಇರೋರು ಇರಬಹುದು, ಮೆಡಿಟೇಟರ್ಸ್ ಆರ್ ನಾನ್ ಮೆಡಿಟೇಟರ್ಸ್ ಎಲ್ಲರಿಗೂ ಇದು ಸಂಬಂಧಪಟ್ಟಿರುತ್ತೆ. ನಮ್ಮ ಈ ಭೂಮಿಗೆ ಬರ್ಬೇಕು ಅಂದ್ರೆ ಡೇರಿಂಗ್ ಸೋಲ್ಸ್ ಅಂತ ಕರಿತೀವಿ. ತುಂಬಾ ಧೈರ್ಯವಾಗಿದ್ದು ಏನನ್ನೋ ಕಲಿಬೇಕು ಅಂತ ಬರೋರೇ ಈ ಭೂಮಿಗೆ ಬರೋದು. ಇದು ಒಂದು ಶಾಲೆ ಇದ್ದಂಗೆ, ಶಿಕ್ಷಣಕ್ಕಾಗಿ ಇಲ್ಲಿ ಬರ್ತೀವಿ ನಾವು. ಮತ್ತೆ ಇಲ್ಲಿನ ನಮ್ಮ ಪ್ರಯಾಣ ಹೇಗಿರುತ್ತೆ, ನಾವು ಯಾವ ರೀತಿ ಇರ್ತೀವಿ ಇಲ್ಲಿ ಅಂದ್ರೆ, ಮೊದಲಿಗೆ ನಾವು ಶಿಲಾಜಾಲಗಳು, ವೃಕ್ಷ ರಾಜ್ಯ, ಪ್ರಾಣಿ ರಾಜ್ಯ, ಮನುಷ್ಯ ರಾಜ್ಯ, ಕೊನೆಗೆ ದೇವತಾ ರಾಜ್ಯ. ಅದೇ ನಮ್ಮ ಟಾರ್ಗೆಟ್. ಎಷ್ಟೋ ಬ್ರಹ್ಮಾಂಡಗಳಿರುತ್ತೆ. ಆ ಬ್ರಹ್ಮಾಂಡಗಳಲ್ಲಿ ಈ ಭೂಮಿಯ ಮೇಲೆ ಜನ್ಮ ಹೇಗಿರುತ್ತೆ ಅಂದ್ರೆ, ಮೊದಲಿಗೆ ಶಿಲಾಜಾಲಗಳು. ಶಿಲಾಜಾಲಗಳಂದ್ರೆ ದೊಡ್ಡ ದೊಡ್ಡ ಬಂಡೆಗಳಾಗಿ ಹುಟ್ಟಿ ಸವಿದು ಸವಿದು ಆ ಜನ್ಮವನ್ನ ಕಂಪ್ಲೀಟ್ ಮಾಡ್ಕೋತೀವಿ. ಆ ಉದಾಹರಣೆಗೆ ನೀವು ನೀರಿನಲ್ಲಿ ದೊಡ್ಡ ದೊಡ್ಡ ಬಂಡೆಗಳಿರುತ್ತೆ, ಆ ನೀರು ಕೊರೆದು ಕೊರೆದು ಅದು ಸವಿಯುತ್ತೆ, ನೀವು ನೋಡಬಹುದು. ಮತ್ತೆ ನಾವು ಓಡಾಡ್ತಾ ಇರುವಂತಹ ಮಣ್ಣು, ಆ ಮಣ್ಣು ಸಹ ಬಂಡೆಗಳಿಂದ, ಅಂದ್ರೆ ಆ ದೊಡ್ಡ ದೊಡ್ಡ ಕಲ್ಲುಗಳು ಬಂಡೆಗಳಿಂದ ಬಂದಿರುವಂತಹ ಮಣ್ಣೆ ಅದು. ನೆಕ್ಸ್ಟು ಶಿಲಾಜಾಲಗಳಾದ್ಮೇಲೆ ವೃಕ್ಷ ಜಾತಿ, ವೃಕ್ಷ ರಾಜ್ಯ ಅಂತ ಕರಿತೀವಿ. ವೃಕ್ಷ ರಾಜ್ಯದಲ್ಲಿ ಸಾವಿರಾರು ವರ್ಷಗಳು, ಕೆಲವೊಮ್ಮೆ ಸುಮಾರು ನೂರಾರು ವರ್ಷಗಳು, ಸಾವಿರಾರು ವರ್ಷಗಳು ಆ ಜನ್ಮವನ್ನ ತಗೊಂಡು ಮತ್ತೆ ಕೆಲವು ತಿಂಗಳುಗಳು, ಕೆಲವು ದಿನಗಳು, ಅಂದ್ರೆ ಪುಟ್ಟ ಪುಟ್ಟ ಗಿಡಗಳು ಕೂಡ ಕೆಲವೇ ದಿನಗಳಿರುತ್ತೆ ನೋಡಿ, ಆ ರೀತಿ ಜನ್ಮವನ್ನ ತಗೊಂಡು ಕಂಪ್ಲೀಟ್ ಮಾಡ್ತೀವಿ. ನಾವು ಹೇಳ್ತೀವಲ್ವಾ, ಅದು ಸೆನ್ಸ್ ಆಗುತ್ತೆ ನಮಗೆ, ಗಿಡಗಳು ಸೆನ್ಸ್ ಆಗುತ್ತೆ, ನಾವ್ ಅದನ್ನ ಹಗ್ ಮಾಡ್ಕೊಂಡ್ರೆ ಪರಸ್ಪರ ಅದು ನಮ್ಮ ಜೊತೆ ಮಾತಾಡುತ್ತೆ ಅಂತೀವಲ್ವಾ, ಅದಕ್ಕೆ ಅದು ಎಕ್ಸಾಂಪಲ್ಲು. ಪ್ರಾಣಿ ರಾಜ್ಯ. ಪ್ರಾಣಿ ರಾಜ್ಯದಲ್ಲಿ ಸುಮಾರು ಜನ್ಮಗಳನ್ನ ತಗೋತೀವಿ. ಕ್ರಮೇಣ ನಾವು ಮುನ್ನೂರಿಂದ ನಾನೂರು ಜನ್ಮಗಳಷ್ಟು ತಗೊಳ್ತೀವಿ ಪ್ರಾಣಿ ರಾಜ್ಯದಲ್ಲಿ. ಅದಕ್ಕೆ ನಮಗೆ ಜೀವಹಿಂಸೆ ಮಾಡುವ ಹಕ್ಕು ಇಲ್ಲ. ಆ ರೀತಿ ಮಾಡಿದ್ದೇ ಆದಲ್ಲಿ ತೀವ್ರವಾದಂತಹ ಕರ್ಮಫಲವನ್ನ ಅನುಭವಿಸ್ಬೇಕು. ಅದರ ಪ್ರಣಾಳಿಕೆಯನ್ನ ಮುರಿಯುವ ಹಕ್ಕು ನಮಗೆಂದಿಗೂ ಇಲ್ಲ. ಪ್ರಾಣಿ ರಾಜ್ಯ ಆದ್ಮೇಲೆ ನಾವು ಮನುಷ್ಯ ರಾಜ್ಯದಲ್ಲಿ ಬರ್ತೀವಿ. ಮನುಷ್ಯ ರಾಜ್ಯದಲ್ಲಿ ನಾಲ್ಕು ಸ್ಥಿತಿಗಳಿರುತ್ತೆ. ಅಷ್ಟರಲ್ಲಿ ನಾವು ಶಬ್ದಗ್ರಹಣ, ದೃಶ್ಯಗ್ರಹಣ, ಸ್ಪರ್ಶೇಂದ್ರಿಯ, ರುಚಿಯನ್ನ ಗ್ರಹಿಸುವುದು, ನಾಸಿಕೇಂದ್ರಿಯವನ್ನ ಬಳಸ್ಕೊಂಡಿರ್ತೀವಿ. ಇದಾದ್ಮೇಲೆ ನೆಕ್ಸ್ಟ್ ಬರೋದೇ ದೇವತಾ ರಾಜ್ಯ. ದೇವತಾ ರಾಜ್ಯದಲ್ಲಿ ಹೇಗಿರುತ್ತೆ ಅಂದ್ರೆ, ಏನಕ್ಕಾಗೋ ಹುಡುಕಾಟ, ಸಾಧನಾ ಮಾರ್ಗದಲ್ಲಿ ಇರ್ತೀವಿ, ಇದೆಲ್ಲ ಇನ್ನೇನೋ ಇದೆ, ಯಾವುದರಲ್ಲೂ ತೃಪ್ತಿ ಇಲ್ಲ. ಈ ರೀತಿ ನಾವು ಎಷ್ಟೋ ಜನ್ಮಗಳನ್ನ ದೇವತಾ ರಾಜ್ಯದ ಕಡೆ ನಮ್ಮ ಪ್ರಯಾಣವನ್ನ ಬೆಳೆಸ್ತೀವಿ. ಉದಾಹರಣೆಗೆ ಬಲಿಚಕ್ರವರ್ತಿ ಅವರೇ ನಮ್ಮ ಪ್ರಹ್ಲಾದರಾದರು, ಅವರೇ ರಾ ಸ್ವಾಮಿ ವಿವೇಕಾನಂದರು, ಸ್ವಾಮಿ ವಿವೇಕಾನಂದರೇ ರಾಘವೇಂದ್ರರಾದರು, ರಾಘವೇಂದ್ರರೇ ಈ ದಿನ ನಾವು ದೇವರಾಗಿ ಹೇಗೆ ಆರಾಧಿಸ್ತಾ ಇದ್ದೀವೋ ಈ ರೀತಿ ನಮ್ಮ ಒಂದು ಪ್ರಯಾಣ ಕಂಪ್ಲೀಟ್ ಆಗಿ ಪೂರ್ಣಾತ್ಮದಿಂದ ವಿಭಾಗವಾಗಿ ನಮಗೆ ಕೊನೆಗೆ ಮತ್ತೆ ನಾವೊಂದು ಪೂರ್ಣಾತ್ಮವಾಗುವ ಹಾಗೆ ಮಾಡುತ್ತೆ. ಇದು ನಿಜನಾ ಅಂದ್ರೆ ಕಟುವಾದ ಸತ್ಯ ಇದೆ. ಮನುಷ್ಯ ರಾಜ್ಯದಲ್ಲಿ ನಾವು ಐದು ಸ್ಥಿತಿಗಳಿಂದ ಬರ್ತೀವಿ. ಮೊದಲಿಗೆ ಶೈಶವಾತ್ಮ, ಇನ್ಫ್ಯಾಂಟ್ ಸೋಲು, ನಂತರ ಬಾಲಾತ್ಮ, ಅಡಲ್ಟ್ ಸೋಲು, ನಂತರ ಯೌವನಾತ್ಮ, ಬೇಬಿ ಸೋಲು, ಪ್ರೌಢಾತ್ಮ, ಯಂಗ್ ಸೋಲ್, ನಂತರ ವೃದ್ಧಾತ್ಮ, ಓಲ್ಡ್ ಸೋಲು. ಈ ರೀತಿ ಶೈಶವಾತ್ಮ, ಬಾಲಾತ್ಮ, ಯೌವನಾತ್ಮ, ಪ್ರೌಢಾತ್ಮ, ವೃದ್ಧಾತ್ಮ ಈ ರೀತಿಯ ಸ್ಥಿತಿಗಳಿಂದ ಬರ್ತೀವಿ. ಇಷ್ಟೂ ಸ್ಥಿತಿಗಳಲ್ಲೂ ಪ್ರತಿ ಮನುಷ್ಯ ಇದ್ದೇ ಇರ್ತಾನೆ. ಮೊದಲಿಗೆ ಶೈಶವಾತ್ಮ. ಶೈಶವಾತ್ಮದಲ್ಲಿ ಇವರು ದೇವರನ್ನ ನಂಬಲ್ಲ, ಎಲ್ಲವೂ ಸೈನ್ಸೇ ಅಂತಾರೆ, ಎಲ್ಲ ಲಾಜಿಕ್ ಮೈಂಡಿಂದನೇ ಅವರು ಯೋಚನೆ ಮಾಡ್ತಾರೆ. ಉದಾಹರಣೆಗೆ ಯಾವುದೋ ದೇವರ ಪವಾಡ ನಡೀತಾ ಇದೆ ಅಂದ್ರೆ ಇವರು ಅದ್ರ ಹಿಂದೆ ಇರುವಂತಹ ಸೈನ್ಸ್ನ ಯೋಚನೆ ಮಾಡ್ತಾ ಇರ್ತಾರೆ. ಇವರು ಶೈಶವಾತ್ಮದಲ್ಲೇ ಇರ್ತಾರೆ. ಇವರು ಯಾವುದೇ ಕಾರಣಕ್ಕೂ ಭಗವಂತನ ನಂಬಲ್ಲ. ನಂತರ ಬರೋದು ಬಾಲಾತ್ಮ. ಬಾಲಾತ್ಮದಲ್ಲಿ ದೇವ್ರಿದಾರಂತೆ, ಅಮ್ಮ ಹೇಳಿದ್ರು ಒಂದ್ ನಮಸ್ಕಾರ ಮಾಡ್ಕೊಳ್ಳೋಣ, ಹೆಂಡ್ತಿ ಹೇಳಿದ್ಲು ಒಳ್ಳೇದಾಗುತ್ತಂತೆ ಅಂತ ಬೇರೆಯವರ ಇನ್ಫ್ಲೂಯೆನ್ಸ್ ಇಂದ ಇವರು ಭಗವಂತನಿಗೆ ಕೈ ಮುಗಿತಾರೆ. ಆದ್ರೆ ಇವರು ನಾನು ಅನ್ನೋದು ಇವರಲ್ಲಿ ತುಂಬಾ ಇರುತ್ತೆ. ಆ ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಇವರಿಗೆ ಅನುಕೂಲವಾಗಿರುವಂತಹ ಜಾಬ್ ಇರುತ್ತೆ, ಸುಂದರವಾಗಿರುವಂತಹ ಮನೆ, ಆ ಕಂಫರ್ಟಬಲ್ ಆಗಿರುವಂತಹ ಎಲ್ಲಾ ಫೆಸಿಲಿಟೀಸ್ ಇರುತ್ತೆ, ಹ್ಯಾಪಿ ಫ್ಯಾಮಿಲಿ. ಆದ್ರೂ ಕೂಡ ಇವರು ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಸಂಪಾದನೆ ಮಾಡಿರ್ತಾರೆ. ಇಷ್ಟೆಲ್ಲ ಸಂಪಾದನೆ ಮಾಡಿದಾದ್ಮೇಲೆ ನಾನೇ ನಾನೇ ಇದನ್ನೆಲ್ಲ ಮಾಡಿದೆ, ನಾನೇ ಸುಪ್ರೀಮು ಅನ್ನುವಂತಹ ಅಹಂಕಾರದಲ್ಲಿ ಸಿಕ್ಕಾಕೊಂಡಿರ್ತಾರೆ. ಇದಾದ ಮೇಲೆ ಈ ಎಷ್ಟೋ ಜನ್ಮಗಳು ಅಂದ್ರೆ ಇಲ್ಲಿ ಮಿನಿಮಮ್ಮು ನಾವು ಮುನ್ನೂರರಿಂದ ನಾನೂರು ಜನ್ಮಗಳು ಮಿನಿಮಮ್ಮು, ಮ್ಯಾಕ್ಸಿಮಮ್ಮು ಸಾವಿರಾರು ಜನ್ಮಗಳನ್ನ ನಾವು ಪ್ರತಿ ಒಂದು ಆತ್ಮಸ್ಥಿತಿಯಲ್ಲೂ ಕೂಡ ತಗೊಳ್ತಾ ಇರ್ತೀವಿ. ಹೀಗೆ ಶೈಶವಾತ್ಮ ಮುಗಿಸ್ಕೊಂಡು ಬಾಲಾತ್ಮ, ಬಾಲಾತ್ಮದಿಂದ ಯೌವನಾತ್ಮ. ಯೌವನಾತ್ಮದಲ್ಲಿ ಹೇಗಿರ್ತೀವಿ ಅಂದ್ರೆ ಏನೋ ಒಂದು ಸುಪ್ರೀಂ ಪವರ್ ಇದೆ, ಆ ಪವರು ನಮ್ಮನ್ನ ಕಾಪಾಡ್ತಾ ಇದೆ, ಭಗವಂತ ಇದ್ದಾನೆ, ನನ್ನ ಒಳ್ಳೇದ್ರಲ್ಲೂ ಕೆಟ್ಟದ್ರಲ್ಲೂ ಕಷ್ಟದ್ರಲ್ಲೂ ಸುಖದ್ರಲ್ಲೂ ನಾನು ಅವನನ್ನ ನೆನೆಸ್ಕೋಬೇಕು ಅಂತ ಸರೆಂಡರ್ನೆಸ್ಸಿಗೆ ಬರ್ತೀವಿ. ಆ ಸರೆಂಡರ್ನೆಸ್ಸು ನಮ್ಮಲ್ಲಿ ನಂಬಿಕೆಯನ್ನ ಮೂಡಿಸುತ್ತೆ. ಎಲ್ಲೋ ಪವಾಡ ಆಗ್ತಾ ಇದೆ, ಅಲ್ಲಿ ಹೋದ್ರೆ ತುಂಬಾ ಒಳ್ಳೇದಾಗುತ್ತಂತೆ, ನಾವ್ ಅನ್ಕೊಂಡಿರೋದೆಲ್ಲ ಆಗುತ್ತಂತೆ ಅಂದ್ರೆ ಫಸ್ಟ್ ಇವರು ಅಲ್ಲಿರ್ತಾರೆ. ಆದ್ರೆ ನಿಜವಾಗ್ಲೂ ಅವರನ್ನ ಕಾಪಾಡೋದು ಅವರ ಒಂದು ಶರಣಾಗತಿ ಮತ್ತೆ ನಂಬಿಕೆ ಅವರನ್ನ ಕಾಪಾಡುತ್ತೆ. ಈ ರೀತಿ ನಾವು ಎಷ್ಟೋ ಜನ್ಮಗಳು ಬಾಲಾತ್ಮದಲ್ಲಿ ಕಲಿ ಕಳಿತೀವಿ ನಾವು. ನಂತರ ಬರುವಂತಹದ್ದು ಪ್ರೌಢಾತ್ಮ. ಪ್ರೌಢಾತ್ಮದಲ್ಲಿ ಹೇಗಿರುತ್ತೆ ಅಂದ್ರೆ ಸಾಧನಾ ಮಾರ್ಗಕ್ಕೆ ಬರ್ತೀವಿ. ಇನ್ನೂ ಏನೋ ಬೇಕು, ಇನ್ನೂ ಏನೋ ಇದೆ ಅಂತ ಸಾಧನಾ ಮಾರ್ಗಕ್ಕೆ ಬಂದು ಧ್ಯಾನವನ್ನ ಕಲಿತೀವಿ. ಧ್ಯಾನದಿಂದ ಜ್ಞಾನವನ್ನ ತಗೊಳ್ತೀವಿ. ಇಲ್ಲಿ ಅರಿಷಡ್ವರ್ಗಗಳನ್ನ ಅಂದ್ರೆ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಇವುಗಳನ್ನೆಲ್ಲ ಹೇಗೆ ಬ್ಯಾಲೆನ್ಸ್ ಅಲ್ಲಿ ಇಟ್ಕೊಳ್ಳೋದು ಅನ್ನೋದನ್ನ ಇಲ್ಲಿ ಕಲ್ತ್ಕೊಳ್ತೀವಿ. ಬರೀ ಧ್ಯಾನ ಒಂದೇ ಸಾಲದು, ಧ್ಯಾನದ ಜೊತೆ ಜ್ಞಾನನೂ ಇರ್ಬೇಕು ಅಂತ ಸಾಧನಾ ಮಾರ್ಗಕ್ಕೆ ಹೋಗ್ತೀವಿ. ನಂತರ ವೃದ್ಧಾತ್ಮ. ವೃದ್ಧಾತ್ಮದಲ್ಲಿ ಏನಿರುತ್ತೆ ಅಂದ್ರೆ ಪರಮ ಗುರುಗಳು ಅಂದ್ರೆ ಆ ಒಂದು ಸ್ಥಿತಿಯನ್ನ ನಾನೇ ಬ್ರಹ್ಮ, ಬ್ರಹ್ಮವೇ ನಾನು, ಸರ್ವದಲ್ಲೂ ನಾನೇ ಇದ್ದೀನಿ, ಎಲ್ಲರಲ್ಲೂ ನನ್ನನ್ನೇ ಕಾಣ್ತೀನಿ ಅನ್ನುವಂತಹ ಪರಮ ಗುರುಗಳ ಸ್ಥಿತಿಗೆ ಹೋಗ್ತೀವಿ. ಉದಾಹರಣೆಗೆ ನಮ್ಮ ಶಿರಡಿ ಸಾಯಿನಾಥರು, ರಾಘವೇಂದ್ರ ಸ್ವಾಮಿಗಳು, ಕಬೀರರು, ಜೀಸಸ್ಸು, ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿಯವರು. ಸ್ನೇಹಿತರೆ, ಇದು ನಮ್ಮ ಪ್ರಯಾಣ ಹೇಗಿರುತ್ತೆ, ಭೂಮಿಯ ಮೇಲೆ ನಮ್ಮ ಪ್ರಯಾಣ ಅಂತ. ಈ ಸ್ಥಿತಿಗಳಲ್ಲಿ ನಾವು ಎಲ್ಲೋ ಒಂದತ್ರ ಪ್ರಯಾಣನ ಮಾಡ್ತಾನೆ ಇರ್ತೀವಿ. ಎಲ್ಲಿರ್ತೀವಿ ಅಂತ ನಮಗೆ ನಾವು ಚೆಕ್ ಮಾಡ್ಕೊಳ್ಳೋಣ. ಮತ್ತೆ ಮತ್ತೊಂದು ಸಂಚಿಕೆಯಲ್ಲಿ ಸಿಗೋಣ. ನಿಮ್ಮ ಅಮೃತ.